ಹೋಗೋದಿಲ್ಲ ಗೃಹ ಸಚಿವರು ಮಾನ್ಯ ಗೃಹ ಸಚಿವರು ಬಂದು ವಿಧಾನಸಭಾ ಅಧಿವೇಶನ ನಡೀತಾ ಇದೆ ಬೇರೆ ಸಂದರ್ಭದಲ್ಲಿ ಆಗಿದ್ರೆ ನಾವು ಕೇಳ್ತಾ ಇರಲ್ಲ ವಿಧಾನಸಭಾ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಮತ್ತೆ ನಮ್ಮ ವಿಧಾನಸಭಾ ಸದಸ್ಯರುಗಳು ನಮ್ಮ ಆ ಎಲ್ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಸೊ ನನಗನ್ಸ್ತದು ತಾವು ಹೊಸ ಪೀಠ ಮಾಡಿಸಿದೀರ ಬಹಳ ಕಳೆ ಇರೋ ಅಂತ ಪೀಠ ಮಾಡಿಸಿದೀರ ಅದಕ್ಕೋಸ್ಕರ ಆ ಕಳೆ ಇರೋ ಪೀಠದಲ್ಲಿ ಕೊಡ್ತಾ ಇದೀನಿ ಹಿಂದೆಗಡೆ ನಿಂದು ತೋರಿಸ್ತಾ ಇದ್ದಾರೆ ನೀನು ಹಾಕಿರೋ ಶರ್ಟೇ ಬೇರೆ ಆ ಕಲರ್ ತೋರಿಸ್ತಾ ಇರೋದೇ ಬೇರೆ ತೋರಿಸಿ ಅವ್ರಿಗೆ ಟಿವಿ ಅವ್ರ ನೋಡಲ್ಲ ಹಿಂದೆಗಡೆ ಏನ್ ಕಲರ್ ನಿನ್ನ ನಿನ್ನ ನೀನ್ ನೋಡ್ಕೊತ ಅವ್ರಿಗೆ ಈಗ ತೋರಿಸ್ತಾ ಇರೋದು ನಿಮಿಷ ನಿನ್ ಬಟ್ಟೆ ಕಲರ್ನೂ ಚೇಂಜ್ ಅದಲ್ಲ ನಿನ್ ಕಲರ್ ಇವರು ಇವ್ರ ಬಟ್ಟೆ ಕಲರ್ ನೋಡಿ ನಿನ್ ಕಲರ್ನೂ ಚೇಂಜ್ ಅವರು ಅದೊಂದೇ ಕಲರ್ ಚೇಂಜ್ ಮಾಡಿದ ಅವರು ನಮ್ಮ ಕಲರು ಅವ್ರು ಬಿರಿ ನಿನ್ನೆ ತೋರಿಸ್ತಾವೆ ಎಲ್ಲರೂ ತೋರಿಸ್ತಲ್ಲ ನಿಮ್ಮ ತೋರಿಸ್ ಇಕ್ಕರು ಆರ್ಡ್ರು ಮಾಡ್ಬಿಟ್ಟಿದ್ದಾರೆ ಈಗ ನೋಡಿ ಶಿವಕುಮಾರ್ ಸಾರ್ ಶಿವ್ಕುಮಾರ್ ಸರ್ ನೀವು ಹೇಗೆ ಹೆಂಗೆ ನಮ್ಮ ಸ್ಪೀಕರ್ ಸಾಹೇಬ್ರು ಯಾರು ಯಾರು ಕಲರ್ ಯಾವಾಗ ಚೇಂಜ್ ಮಾಡ್ತೀರೋ ಗುರ್ತೇ ಆಗೋದಲ್ಲ ಈಗ ಬೆಳಗ್ಗೆ ಅಧಿವೇಶನ ನಡೆಸ್ತಾ ಇದ್ದಾರಲ್ಲ ಇವ್ರ ಬಟ್ಟೆ ಯಾಕೆ ನಡೆಸ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ ನೋಡಿ ಸ್ಪೀಕರ್ ನಾನು ಒಬ್ಬ ನಮ್ಮ ಸದಸ್ಯರುಗಳು ಗೌರವಾನ್ವಿತ ಸದಸ್ಯರುಗಳು ಮಾಜಿ ಮಂತ್ರಿಗಳಾಗಿದ್ದಂಥವರು ಕೇಂದ್ರ ಸಚಿವರಾಗಿದ್ದಂಥವ್ರು ಇವರೆಲ್ಲ ಭಾಗವಹಿಸ್ತಾ ಇದ್ದಾರೆ ನಾನು ಹೇಳೋದು ತಮ್ಮದು ಕೂಡ ಕರ್ತವ್ಯ ಇದೆ ಬರೀ ಗೃಹ ಸಚಿವರದಲ್ಲ ಗೃಹ ಸಚಿವರು ಅಷ್ಟೇ ಅವರು ಅವ್ರು ಇಷ್ಟ ಇದ್ದಾಗವರೋ ಆ ಖಾತೆ ಇಷ್ಟ ಇಲ್ದಿರಾಗವರೋ ನನಗೆ ಗೊತ್ತಿಲ್ಲ ಅದು ಕೊಟ್ಟಾಗ ಹೇಳದಂತೆ ನನ್ಗೆ ಈ ಖಾತೆ ಬೇಡ ಅಂತ ಮನೆಗೆ ಓಡೋಗಿದ್ರು ಅಂತ ನನಗೆ ಸುದ್ದಿ ಅವ್ರ ಜೊತೆಗಿದ್ದವ್ರು ಹೇಳಿದ್ರು ನನಗೆ ಈ ಖಾತೆ ಬೇಡ ಅಂತೇಳಿ ಅವ್ರಿಗೆ ಗೊತ್ತಿಲ್ಲದೆ ಇರೋದು ನನ್ಗೆ ಗೊತ್ತಿದೆ ಅದಕ್ಕೆ ಅದಕ್ಕೆ ನಾನು ಹೇಳೋದು ತಮ್ಮ ಜವಾಬ್ದಾರಿ ತಮ್ಮ ಜವಾಬ್ದಾರಿ ತಾವು ಗೃಹ ಸಚಿವರಿಗೆ ಸ್ಟೇಟ್ಮೆಂಟ್ ಕೊಡಿಸ್ಬೇಕಾಯ್ತು ಅದನ್ನು ಕೊಡಲಿಲ್ಲ ಮೊನ್ನೆ ನಾವು ಅನುಭವ ಮಂಟಪದ ಒಂದು ತೈಲ ಚಿತ್ರವನ್ನು ಅನಾವರಣ ಮಾಡಿದ್ರಿ ಈಗ ರಿಯಲ್ ಆಗಿ ನಮ್ಮ ಸರ್ಕಾರದವರು ಈ ರೈತರಿಗೆ ಪಂಚಮಶಾಲಿಗಳೆಲ್ಲ ರೈತರು ಅದರಲ್ಲಿ ಇವರು ಕೂಡ ಇದ್ರು ಏನೋ ಮರಾಠ ಸಮುದಾಯದವರು ಕೂಡ ಅವರಿಗೆ ನಿಜವಾದಂಥ ಅನುಭವ ಲಾಟಿ ಅನುಭವ ಹೆಂಗೆ ಅನ್ನೋದನ್ನು ತಾವು ತೋರಿಸಿದ್ದೀರ ಸರ್ಕಾರ ಹೇಳ್ತು ನಾವು ಅನುಭವ ಮಂಟಪ ಅಂತ ನಿಜವಾದಂತ ಯಾರು ಭಕ್ತರಿದ್ದಾರೆ ಅನುಯಾಯಿಗಳಿದ್ದಾರೆ ಬಸವಣ್ಣವ್ರು ಅವ್ರ ಅವ್ರಿಗೆ ಹತ್ತು ಸಾವಿರ ಜನ ಬಂದಿದ್ರಲ್ಲ ಅವ್ರಿಗೆ ಅನುಭವ ತೋರಿಸಿದ್ದೀರಾ ತಾವು ತಾವು ಅಲ್ಲೇ ಹೇಳಿದ್ರು ಮುಖ್ಯಮಂತ್ರಿಗಳು ದಯೆಯೇ ಧರ್ಮದ ಮೂಲ ಅಂತ ಭಾಷಣ ಮಾಡ್ಬೇಕಾದ್ರೆ ದಯೆಯೇ ಧರ್ಮ ಇಲ್ಲಿ ದಯೆ ಇಲ್ದಂಗೆ ಹೊಡೆದಾಕಿದ್ದೀರಾ ನೀವು ಮತ್ತೆ ಗೃಹ ಸಚಿವರು ಒಂದು ವೀರಾವೇಶದ ಒಂದು ಮಾತನ್ನ ಕೊನೆಗೆ ಕೂತಿದ್ದು ಎದ್ದು ಹೇಳಿದ್ರು ವೀರಾವೇಶದಿಂದ ಏನ್ರಿ ಹತ್ ಸಾವಿರ ಜನ ಬಂದ್ರೆ ನಾವು ಬಿಟ್ಟು ಬಿಡ್ಬೇಕಾ ನಾವು ಅಂತೇಳಿ ಕೊಡ್ಬೇಕಾ ಅಂತ ಹೇಳಿ ಗೃಹ ಸಚಿವರೇ ಆ ಜನಾಂಗದವರು ರೈತರವರು ಮುತ್ ಕೊಡೋ ಜನನೇ ಅವರು ಅನ್ನ ಕೊಡೋ ಜನ ಅವರು ಅವ್ರ ಮೇಲೆ ಲಾಠಿ ಎತ್ತಬಾರ್ದು ನೀವು ದೇಶಕ್ಕೆ ತುತ್ತು ಕೊಡೋರು ಅವರು ದೇಶಕ್ಕೆ ತುತ್ತು ಕೊಡೋರು ಅವರು ಇದ್ರ ಮೇಲೆ ಗೋಲಿ ಬರಬಾದ್ರೆ ನಡೀತೀವಿ ಇಲ್ಲಿ ಲಾಟಿ ನಡೆಯೋದಿಲ್ಲ ಗೃಹ ಸಚಿವರು ಹೇಳಬಾರ್ದು ನಾನು ರೈತರ ಮೇಲೆ ಜೀಪ್ ಬೇಕಾರು ನೀವ್ರಿಂದ ಕಲಿಬೇಕಾದ ಸರ್ಕಾರ ಇದ್ದಾಗ ಅಧ್ಯಕ್ಷರೇ ಅಧ್ಯಕ್ಷ ಕಾಂಗ್ರೆಸ್ನ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಆ ವೇಳಿನಲ್ಲಿ ಗೊಬ್ಬರ ಕೆಳ ಅವರು ಮಾತಾಡಲಿ ಯಾಕೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಆಯ್ತು ಮತ್ತೆ ನೋಡಿ ನೀವ್ ಮತ್ತೆ ಮಾತಾಡಿ ಅವ್ರು ಮಾತಾಡಿ ಆಗ್ಲಿ ನೀವೇನ್ ಮಾತು ಯಾರಿಗೆ ಕೂಡ ಕೇಳುದಿಲ್ಲ ನೀವ್ ವ್ಯಾಲಿಡ್ ಪಾಯಿಂಟ್ ಇರ್ಬೋದು ಕೇಳ್ಬೇಕಲ್ಲ ಅಧ್ಯಕ್ಷ ಅದಕ್ಕಲ್ಲ ಸುತ್ತಿ ಬ ಈಗ ಮಾತಾಡ್ತೀರಿ ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ ನಾನು ಈಗ ಸೌರ್ವಾನಿತ ಏನು ನಮ್ಮ ಹೋಮ್ ಮಿನಿಸ್ಟ್ರು ಅವ್ರು ಏನು ಹೇಳಿದಾರೋ ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ನಾನು ಹೇಳಿರೋದಕ್ಕೆ ಕ್ಲಾರಿಫಿಕೇಷನ್ಗೆ ಅವರೆಲ್ಲ ರೆಡಿ ಮಾಡ್ಕೊಂಡ್ಲಿ ಬರ್ಕೊಂಡೆಲ್ಲ ನಾನು ಬರ್ಕೊಂಡೆ ಅವ್ರು ಹೇಳುವಾಗ ನಾನು ನಾನು ಕೂತ ಇದ್ದೆ ನಾನೇನು ಮಾತಾಡಿಲ್ಲ ಒಂದು ಸರಿಯೂ ಎದ್ದಿಲ್ಲ ನಾನು ಅವ್ರು ಹೇಳಿದ್ದನ್ನ ಬರ್ಕೊಂಡಿದ್ದೀನಿ ಹಾಗೆ ಅವ್ರು ಬರ್ಕೊಂಡ್ಲಿ ಬರ್ಕೊಂಡು ನನಗೆ ಏನೇನು ಕ್ಲಾರಿಫಿಕೇಷನ್ ಬೇಕೋ ಕೊಡ್ಬೋದು ಪ್ರಜಾಪ್ರಭುತ್ವ ಇದು ಡೆಮೋಕ್ರಸಿಯಲ್ಲಿ ಕೊಡೋಕ್ಕೆ ಅಧಿಕಾರ ಇದೆ ಅದೇ ಥರ ತಗೋಳಕ್ಕೂ ಇರಬೇಕಲ್ಲ ನಾನು ನಾ ಹೇಳಿದ್ರು ಗೃಹ ಸಚಿವರು ಏನ್ರಿ ಹತ್ ಸಾವಿರ ಜನ ಬಂದ್ಬಿಟ್ರಿ ಏನು ಬಿಟ್ಬಿಡ್ಬೇಕಾ ವಿಧಾನಸೌಧಕ್ಕೆ ಅಂತ ಮಾತಾಡಬೇಕ ವಿಧಾನಸ್ವಾಮಿ ಅವ್ರು ಅವ್ರು ಮಾತಾಡ್ಲಿ ವಡರಾಕಿರಿ ಎಲ್ಲರೂ ರೈತರು ಶಿವಲಿಂಗ್ರಿ ವಿಜಯ ಕೂತ್ಕೊಳ್ಳಿ ಅವ್ರು ಮಾತಾಡಲಿ ಶರತ್ ಅಧ್ಯಕ್ಷ ಈ ರೀತಿ ಬಬ್ಬ್ಯಾಕ್ ಏನ್ ಕೊಡೋ ಪ್ರಯೋಜನ ಇಲ್ಲ ಜನ ನಿಮ್ಮನ್ನೆಲ್ಲ ಮನೆಲ್ಲ ನೋಡ್ತಾ ಇದಾರೆ ನೀವೇನ್ ಮಾಡ್ತಿದ್ರ ಅಂತ ಹೇಳಿ ಪ್ರತಿಪಕ್ಷ ಮಾತಾಡ್ತಾರೆ ಮಾತಾಡ್ಲಿ ಅವ್ರು ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ನೀವ್ ಕೇಳಿ ಮತ್ತೆ ಅವ್ರಿಗೆ ಉತ್ತರ ಕೊಡಿ ಸನ್ಮಾನ್ಯ ಅಧ್ಯಕ್ಷರೇ ಏ ಶ್ರೀನಿವಾಸ ಕೂತ್ಕೊಳ್ಳಿ ಬರುದೇ ಅಪರೂಪ ಬಂದ್ರೆ ನಿಂತೇ ಹೋಗ್ಬಿಟ್ಟು ಅಧ್ಯಕ್ಷರೇ ಗೃಹ ಸಚಿವರು ಹೇಳಿದ್ರು ಹತ್ತು ಸಾವಿರ ಜನ ಬಂದ್ರೆ ಬಿಟ್ಬಿಡ್ಬೇಕಂತ ನಮ್ಮ ಕಾಲದಲ್ಲೂ ಕೂಡ ಎರಡು ಲಕ್ಷ ಜನ ಬಂದಿದ್ರು ಇದೇ ಪಂಚಮಶಾಲಿ ಹೋರಾಟ ಎರಡು ಲಕ್ಷ ಜನ ಬಂದಿದ್ರು ಆಗ ಬಹಳಷ್ಟು ಜನ ನಮ್ಮ ಸ್ನೇಹಿತ ಮಿತ್ರರು ಮಾತಾಡ್ತಾರಲ್ಲ ಇವರೆಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು ಬಂದಿದ್ರು ಮನೆ ವಿರೋಧಿ ಬಂದಿದ್ರು ಆ ಆ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ಸಿನ ಆ ಭಾಗದ ಶಾಸಕರು ನಮ್ಮ ಬಿಜೆಪಿ ಎಲ್ಲಾ ಶಾಸಕರು ಬಂದಿದ್ರು ಸುಮಾರು ಎರಡು ಲಕ್ಷ ಜನ ಇತ್ತು ನಾವೆಲ್ಲ ಬಂದು ನುಗ್ಗಿ ಅಂತ ಹೇಳಿದ್ರ ನಾವು ಹ್ಯಾಂಡಲ್ ಮಾಡಿದ್ರಿ ಅದನ್ನ ಕೇಳ್ತೀವಿ ನಾವು ನಿಮ್ ಮುಖ್ಯಮಂತ್ರಿಗಳು ಸರ್ಕಾರ ಏನ್ ಮಾತು ಕೊಟ್ಟಿತ್ತು ಮೇಲೆ ಮೀಸಲಾತಿಯನ್ನ ಕೊಡಬಹುದಾಗಿ ಆ ಸಂದರ್ಭದಲ್ಲಿ ಬಸವರಾಜ್ ಬೊಮ್ಮಾಯಿ ಅವರು ನೀವು ಮುಖ್ಯಮಂತ್ರಿ ಆಗಿದ್ದಾಗ ಏನೋ ನಮ್ಮ ಕೈಲಿ ಏನ್ ಸಾಧ್ಯ ಇದೆಯೋ ನಾವು ಅದನ್ನ ಕೊಟ್ಟಿದ್ದೀರಿ ನಮ್ಮ ಕೈಲಿ ಏನ್ ಸಾಧ್ಯ ಇದೆಯೋ ಅದನ್ನ ಕೊಟ್ಟಿದ್ದೀರಿ ಇವತ್ತು ಇನ್ಯ ಕೆಲವರು ಹೇಳ್ತಾ ಇದ್ರು ನಾನು ಪತ್ರಿಕೆಯಲ್ಲಿ ನೋಡಿದೆ ಏನ್ರಿ ಸ್ವಾಮೀಜಿ ಸ್ವಾಮೀಜಿ ಏನು ಅವರು ಬಿಜೆಪಿಯವರ ಅಂತ ಹೇಳಿದ್ದಾರೆ ಸ್ಟೇಟ್ಮೆಂಟ್ ಇವತ್ತು ಬಿಜೆಪಿಯವರ ಅವ್ರ ಸ್ವಾಮೀಜಿ ಬಿಜೆಪಿ ಅಂತ ಹಿಂದೆ ನಮ್ಮ ಮೇಲೆ ಪ್ರತಿಭಟನೆ ಮಾಡಿದ್ರಲ್ಲ ಆಗ ನಾವೇನ ಕಾಂಗ್ರೆಸ್ ಸ್ವಾಮೀಜಿ ಅಂತ ಹೇಳಿದ್ರ ನಾವೇನು ಹೇಳಿಲ್ಲ ಅಂದರೆ ನಮ್ಮ ಪರವಾಗಿದ್ರೆ ಅವರು ನಮ್ಮ ಪಾರ್ಟಿ ಸ್ವಾಮೀಜಿ ಇಲ್ಲ ಅಂದ್ರೆ ವಿರುದ್ಧ ಸಮಸ್ಯೆ ಅದು ಅದು ಸರಿಯಲ್ಲ ಅವ್ರದ್ದು ಹೋರಾಟ ಮಾಡ್ತಾ ಇರೋದು ಈ ಕಾಲದಿಂದ ಅಲ್ಲ ಬಹಳಷ್ಟು ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಿದ್ದಾರೆ ನಾನು ಗೃಹ ಸಚಿವರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ ಇದೊಂದು ತಾವು ಹೇಳಿದ್ರಿ ಏನು ಲಾಠಿ ಚಾರ್ಜ್ ಮಾಡದೆ ಏನು ಮಾಡಬೇಕಾಯಿತು ಅಂತ ನಾನು ಗೃಹ ಸಚಿವರಾಗಿದ್ದೆ ನಮ್ಮ ಜ್ಞಾನೇಂದ್ರನು ಗೃಹ ಸಚಿವರಾಗಿದ್ದರು ನೋಡಿ ಬೆಂಕಿ ಅಂಟತೈತಲ್ಲ ನಾವು ಸಣ್ಣ ಕಿಡಿನೇ ಅಂಟಿಸೋದು ಪೊಲೀಸ್ ಇಲಾಖೆನೂ ಭಾಳ ಸೆನ್ಸಿಟಿವ್ ಆಗಿರ್ಬೇಕು ಬೇರೆ ಇಲಾಖೆ ಥರ ಅಲ್ಲ ಅದು ನೀವು ಅಂಟಿಸಿದ್ರೆ ಅದು ಮನೆ ಅಂಟ್ಕೊಂತದೋ ನಮ್ಗೆ ಗೊತ್ತಾಗಲ್ಲ ಊರು ಅಂಟ್ಕೊಂತದೋ ಗೊತ್ತಾಗಲ್ಲ ರಾಜ್ಯ ಅಂಟ್ಕೊಂತದೋ ಗೊತ್ತಾಗಲ್ಲ ಜವಾಬ್ದಾರಿ ಇರಬೇಕು ಪೊಲೀಸ್ ಅಧಿಕಾರಿಗಳಿಗೆ ಆ ಜವಾಬ್ದಾರಿಯನ್ನು ತಪ್ಪಿದ್ದಾರೆ ಇವತ್ತು ಇವತ್ತು ಇಡೀ ಉತ್ತರ ಕರ್ನಾಟಕದ ಸುಮಾರು ಹತ್ತನ್ನೆರಡು ಜಿಲ್ಲೆಯಲ್ಲಿ ಸ್ಟ್ರೈಕ್ ಆಗ್ತಾ ಇದೆ ರಸ್ತೆ ತಡೆ ಮಾಡ್ತಾ ಇದ್ದಾರೆ ಟ್ರಾಫಿಕ್ ಜಾಮ್ ಆಗಿದೆ ಎಲ್ಲ ಕಡೆ ಯಾರು ಬರಕೆ ಆಗ್ತಾ ಇಲ್ಲ ಈ ಸಣ್ಣ ಘಟನೆಯಿಂದ ಸಮಾಧಾನ ಮಾಡಬಹುದಾಯ್ತು ಸ್ವಾಮೀಜಿಯವರು ಹೇಳಿದ್ದಾರೆ ಏನ್ ಹೇಳಿದ್ದಾರೆ ಇಲ್ಲಿ ಅದನ್ನು ಕೂಡ ಚರ್ಚೆ ಆಯ್ತು ಸ್ವಾಮೀಜಿಯವರು ಏನ್ ಹೇಳಿದ್ದಾರೆ ನಮ್ಮನ್ನ ಕರೆದೇ ಇಲ್ಲ ಸಿಎಂ ಮಾತುಕತೆ ಕರೆದಿಲ್ಲ ಅಂತ ಸ್ವತಃ ಸ್ವಾಮೀಜಿಯವರೇ ಹೇಳಿದ್ದಾರೆ ಹೇಳಿ ಆಮೇಲೆ ಪರವಾಗಿಲ್ಲ ನಮ್ಮ ಸಿ ಸಿ ಪಾಟೀಲ್ ಹೇಳಿದ್ದಾರೆ ಅವರು ಅಲ್ಲೇ ಇದ್ರು ಕರೆದಿಲ್ಲ ಅಂತ ಇನ್ನು ನಾನು ಹೇಳೋದು ಇದು ಭಾಳ ವಿಚಾರ ಇದು ಸೆನ್ ಮೀಸಲಾತಿ ವಿಚಾರ ಇದೆಯಲ್ಲ ಭಾಳ ಸೆನ್ಸಿಟಿವ್ ಮುಖ್ಯಮಂತ್ರಿಗಳು ಅಲ್ಲಿ ಹೋಗಿ ಒಂದು ಎರಡು ನಿಮಿಷ ಮಾತಾಡಿದರೆ ಮುಗ್ದೇ ಹೋಗಿಡೋದು ಇದು ಹಿಂದೆ ಹಾಗೆ ಒಂದು ಸರಿ ಮಾಡಿದ್ರು ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ಇದ್ರು ಒಬ್ಬ ರೈತ ಆತ್ಮಹತ್ಯೆ ಆಗೋಯ್ತು ಮಂಡ್ಯದಲ್ಲಿ ಅದೇ ದಾರಿಯಲ್ಲಿ ಹೋಗ್ತಾ ಇದ್ರು ಯಾರು ಹೇಳಿದ್ರು ಸರ್ ಇಲ್ಲೇ ಮನೆ ಅಂತ ಭೇಟಿ ಮಾಡಿದಿರೋದು ದೊಡ್ಡ ಇಶ್ಯೂ ಆಗೋಯ್ತು ಅದು ಇವತ್ತು ಅದೇ ಥರ ಇಶ್ಯೂ ಆಗಿದೆ

ಅಧ್ಯಕ್ಷರೇ ಅವರು ಇವತ್ತು ದಯ ಇಲ್ಲ ಅಂತ ಹೇಳಿದನಲ್ಲ ಅವ್ರು ಹೊಡೆದಿರೋ ಫೋಟೋಗಳು ನೋಡಿ ರಕ್ತ ಬರ್ತಾ ಇದೆ ಈಗ ಅವಶ್ಯಕತೆ ಆಯ್ತಾ ಇದೆಲ್ಲ ನೋಡಿ ಈಗ ನಾನು ಹೇಳೋದು ಪೊಲೀಸ್ ಅಧಿಕಾರಿಗಳ ಯಾರವ್ರ ಸೂಚನೆ ಕೊಟ್ಟವರು ಲಾಠಿ ಚಾರ್ಜ್ ಮಾಡ್ಬೇಕು ಅಂದ್ರೆ ಅಟ್ ಲೀಸ್ಟ್ ಯೋಚನೆ ಮಾಡ್ಬೇಕಾಯ್ತು ಪೊಲೀಸರು ಇವತ್ತು ಆ ಯೋಚನೆ ಮಾಡಿದೆ ಇವತ್ತು ಅನಾಹುತ ಆಗಿದೆ ಆದ್ರಿಂದ ಇದು ಸರ್ಕಾರದ ಫೇಲೂರು ನಿಮ್ ಸರ್ಕಾರ ಇದ್ದಾಗ ಗೋಲಿಬಾರ್ ಆಯ್ತಲ್ಲ ಅವಾಗ ನಿಮ್ ಸರ್ಕಾರ ಏನ್ ಮಾಡ್ತಾ ಇತ್ತು ಕಾನೂನು ಗೋಲಿಬಾರ್ ಆಯ್ತಲ್ಲ ನಿಮ್ಮ ಸರ್ಕಾರ ಸರ್ಕಾರ ಗಟ್ಟಿ ಇದ್ದಿದ್ರೆ ಆಕ್ಷನ್ ತಗೋಬೇಕಾಯ್ತು ಪೊಲೀಸರ್ ಮೇಲೆ ಬಿಟ್ರು ಆಕ್ಷನ್ ಸಕ್ಷ ಮಾಡಿದ್ದಾರೆ ಅವ್ರ ಮೇಲೆಲ್ಲ ಕ್ರಿಮಿನಲ್ ಕೇಸ್ ಹಾಕಿದ್ದಾರೆ ಬೇರೆ ಸಿಗಬಾರ್ದು ಅವ್ರಿಗೆ ಯಾರಿಗೂ ಬೇರೆ ಸಿಗಬಾರ್ದು ಇವತ್ತಾರು ಪತ್ರಕರ್ತರು ಕೇಳಿದ್ರು ಎಲ್ಲ ಧರಣಿ ಮಾಡ್ಬೇಕಾದ್ರೆ ಸ್ವಾಮೀಜಿನೇ ಬಂಧಿಸಿದೀರ ಅಂತ ಏನಿದು ಈ ಸರ್ಕಾರದಲ್ಲಿ ಏನು ಮಂತ್ರಿಗಳು ಮಾತು ಕೇಳ್ತಾರೋ ಅಧಿಕಾರಿಗಳು ಇಲ್ಲ ಅಧಿಕಾರಿಗಳು ಮಂತ್ರಿ ಮಂತ್ರಿ ನಡೆಸ್ತಾರೋ ಏನು ಅರ್ಥನೇ ಆಗ್ತಾ ಇಲ್ಲ ನಮ್ಗೆ ಅದಕ್ಕೋಸ್ಕರ ನಾನು ಇನ್ನು ನಮ್ಮ ಮಾತಾಡ್ತಾರೆ ನಮ್ಮ ಬೇಡಿಕೆ ಏನು ಸರ್ಕಾರ ಯಾವ ಈ ಗೋ ಆಗಿದೆ ಹೆಚ್ಚು ಕಡಿಮೆ ಆಗಿ ಯಾರಾದ್ರೂ ತೀರ್ಗೊಂಡಿದ್ರೆ ಏನಾಗದು ಇವತ್ತು ನಾವು ಅಧಿವೇಶನ ನಡ್ಸಕ್ಕೆ ಆಗ್ತಾ ಇರಲ್ಲ ಪೂರ್ತಿ ಅಧಿವೇಶನನೇ ಕ್ಲೋಸ್ ಮಾಡಬೇಕಾಯ್ತು ಆ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು ಅದಕ್ಕೆ ಸರ್ಕಾರ ನನ್ನ ಮೊದಲ ಬೇಡಿಕೆ ಸರ್ಕಾರ ಆ ಜನಾಂಗಕ್ಕೆ ಆ ಲಿಂಗಾಯತ ಸಮುದಾಯಕ್ಕೆ ಕ್ಷಮಾಪಣೆಯನ್ನು ಕೇಳಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಕ್ಷಮಾಪಣೆ ಓಕೆ ಆ ಪೊಲೀಸ್ ಅಧಿಕಾರಿಗಳು ಯಾರು ಯಾರು ಲಾಟಿ ಚಾರ್ಜ್ ಗೆ ಅವಕಾಶ ಅದು ಹೊಡೆಯೋದ್ಕು ಒಂದು ಇದಿದೆಯಲ್ಲ ರಕ್ತ ಬರಂಗೆ ಯಾರನ್ನ ಹೊಡಿತಾರ ಎಲ್ಲಾ ಪೊಲೀಸ್ ಅಧಿಕಾರಿಗಳ ಮೇಲೆ ಕೊಡ್ಬೇಕು ಎರಡನೇ ಬೇಡಿಕೆ ಮತ್ತೆ ಆ ದಾಖಲಾಗಿರೋ ಪ್ರಕರಣ ಏನಿದೆ ಅವ್ರ ಮೇಲೆ ಅದನ್ನ ಕೂಡಲೇ ವಾಪಸ್ ತೆಗಿಬೇಕು ಅವ್ರೇನು ಸ್ವಂತ ಕೆಲ್ಸಕ್ಕೆ ಏನು ಬಂದಿರಲ್ಲ ಅವರು ಸಮಾಜದ ಕೆಲಸಕ್ಕೆ ಬಂದಿದ್ದಾರೆ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಹೋರಾಟಕ್ಕೆ ಬಂದಿದ್ದಾರೆ ಈ ಹೋರಾಟದ ನೀವು ಹತ್ತಿಕ್ಕುವಂತ ಪ್ರಯತ್ನ ಮಾಡಿದ್ರೆ ನೀವು ನಾನು ಕೇಳ್ತೀನಿ ಅವ್ರನ್ನ ನೀವರು ಹೇಳಿದ್ರು ಗೃಹ ಸಚಿವರು ಏನ್ ಬಿಟ್ಬಿಡ್ಬೇಕಾಯ್ತಂತ ನಾನೇ ನೋಡಿದ್ದೀನಿ ನಮ್ಮ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ಬ್ಯಾರಿಕೇಡ್ ಹತ್ತಿ ನಿಂತ್ಕೊಂಡ್ಬಿಟ್ಟಿದ್ರು ಹಿಂಗೆ ನಮ್ಮ ಸರ್ಕಾರ ಇದ್ದಾಗ ಅವರು ಕಾಂಗ್ರೆಸ್ ಅಧ್ಯಕ್ಷರು ಪ್ರತಿಭಟನೆ ಕಾಂಗ್ರೆಸ್ ಅಧ್ಯಕ್ಷರು ಅವರು ಮಂತ್ರಿಗಳು ಇಷ್ಟೊತ್ತು ಹೇಳಿದ್ರು ಎಸ್ ಎಂ ಕೃಷ್ಣ ಅವರ ಜೊತೆ ಹೆಂಗಿದ್ರು ಅನ್ನೋದನ್ನ ಹೇಳಿದ್ರು ಅವರೇ ಕಾನೂನನ್ನ ಉಲ್ಲಂಘನೆ ಮಾಡಿ ಬ್ಯಾರಿಕೇಡ್ ಮೇಲೆ ಹತ್ತಿ ನುಗ್ತಾರೆ ಅಂತ ಹೇಳಿದ್ರೆ ಈ ಜನ ಅದಕ್ಕಿಂತ ಒಂದೇ ಹೆಜ್ಜೆ ಮುಂದೆ ಹೋದ್ರು ತಪ್ಪೇನೈತೆ ಅಮಾಯಕು ಮಾಡುವ ಜ್ಞಾನೇಂದ್ರ ಜ್ಞಾನೇಂದ್ರ ಹೇಳಿದ್ರು ಹೋಮ್ ಮಿನಿಸ್ಟರ್ ಅವರೇ ಡಿ ಕೆ ಮೇಲೆ ಏನು ಕ್ರಮ ಮಾಡ್ಬೇಡ್ರಪ್ಪ ಹೊಡಿಬೇಡ್ರಿ ಅಂತ ಹೇಳಿದ್ರು ವಿರೋಧ ಪಾಟಿದ್ರು ನಾವು ಡೆಮಾಕ್ರಸಿಗೆ ಬೆಲೆ ಕೊಡ್ತೀವಿ ಪ್ರಜಾಪ್ರಭುತ್ವಕ್ಕೆ ಇವತ್ತು ಅದಕ್ಕೆ ಕೊಟ್ಟಿಲ್ಲ ಮತ್ತೆ ಇದನ್ನ ನ್ಯಾಯಾಂಗ ತನಿಖೆಗೆ ಒಪ್ಪಿಸ್ಬೇಕು ಈ ನಾಲ್ಕು ಡಿಮ್ಯಾಂಡ್ ಅನ್ನ ನಾನು ಇಡ್ತಾ ಇದ್ದೀನಿ ಇದಕ್ಕೆ ಸರ್ಕಾರ ಮಾತಾಡ್ತಾರೆ ಈ ಹೋರಾಟ ನಿಲ್ಲಬೇಕು ಅಂದ್ರೆ ಈಗ ಅವ್ರು ಹೇಳಿದ್ದಾರೆ ಹೋರಾಟವನ್ನ ಮುಂದುವರಿಸ್ತೀರಿ ನಾನು ಹೇಳೋದು ಸರ್ಕಾರ ಕೂಡ್ಲೆ ಕ್ಷಮಾಪಣೆಯನ್ನ ಕೇಳಬೇಕು ಅನ್ನೋ ಆಗ್ರಹವನ್ನ ನಾನ್ ಮಾಡ್ತಾ ಇದ್ದೀವಿ ಮಾಡಿದ್ದು ಹೋರಾಟ